ಇವತ್ತು ಒಂದು ಚಟುವಟಿಕೆಯನ್ನ ಕೊಡ್ತಾರೆ, ಆದ್ರೆ ಹನುಮಂತನಿಗೆ ಕಡಿಮೆ TRP ಅನ್ನ ಕೊಡುವುದು Rajath ಅವರು. ಜೊತೆಗೆ Rajath ಅವರು ಹನುಮಂತನಿಗೂ ಸಹ ಬೈತಾರೆ. ಆತ ಒಂದು ಏನಂತ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿ ಆಟ ಆಡ್ತಾ ಇದ್ರು ಕೂಡ Rajath ಈ ರೀತಿ ಯಾಕಂದ್ರು ಗೊತ್ತಿಲ್ಲ, ಕಿಲಾಡಿ ಅಂತಾರೆ, ಪ್ರೊಫೆಷನಲ್ ಕಿಲಾಡಿ ನಮ್ಮ Hanumantha ಅಂತ ಹೇಳ್ತಾರೆ. ಇದು ಇಂಡೈರೆಕ್ಟ್ ಆಗಿ ಟಾಂಗ್ ಕೊಡ್ತಿರೋದೇ ಅಲ್ವಾ? Sudeep ಸರ್ ಕೂಡ ಆಶ್ಚರ್ಯ ಪಡ್ತಾರೆ, ಏನ್ರಿ Hanumantha ನಿಮ್ಗೆ ಈ ರೀತಿ ಎಲ್ಲ Rajath ಅವರು ಅಂತಿದ್ದಾರಲ್ಲ ಅಂತ. ಆಗ Hanumantha ಏನು ಮಾತನಾಡೋದಿಲ್ಲ, ಸೀರಿಯಸ್ ಆಗಿ ಕೂತಿರ್ತಾರೆ. Rajath ಅವರು ಹೇಳ್ತಾರೆ, ಹನುಮಂತನಿಗೆ ಎಲ್ಲ ಗೊತ್ತಿದೆ, ಆದ್ರೆ ಗೊತ್ತೇ ಇಲ್ದೇ ಇರುವ ರೀತಿ ನಿಂತ್ಕೊಂಡಿರ್ತಾನೆ, ಕೂತ್ಕೊಂಡಿರ್ತಾನೆ. ಸೊ ಹೀಗಾಗಿ ಆತ ಒಬ್ಬ ಪ್ರೊಫೆಷನಲ್ ಕಿಲಾಡಿ ಇದ್ದಂಗೆ ಅಂತೆಲ್ಲ ಒಂದು ಮಾತುಗಳನ್ನ ತಿಳಿಸ್ತಾರೆ Rajath ಅವರು. Sudeep ಸರ್ ಅವರು ಈ ರೀತಿ ಒಂದು ಚಟುವಟಿಕೆ ಕೊಟ್ಟಿದ್ದು ಚೆನ್ನಾಗೇ ಇರುತ್ತೆ. ಹನುಮಂತನಿಗೆ ಕಡಿಮೆ TRP rating ಅನ್ನ ಕೊಡ್ತಾರೆ Rajath, ಯಾಕೆಂದ್ರೆ ಆತನಿಗೆ ಆಚೆ ಕಳಿಸಬೇಕು ಅಂತ ಒಂದು ಪ್ಲಾನ್ ಅನ್ನ ಇದೆ. ಆದ್ರೆ Hanumantha ನಂಬರ್ 1 TRP material, ಅಂದ್ರೆ ಅತಿ ಹೆಚ್ಚು TRP Hanumantha ಇಂದ ಕೂಡ ಸಿಗ್ತಾ ಇದೆ. 12 TRP ಕೆಲವಷ್ಟು ಸ್ಪರ್ಧಿಗಳು ಕೂಡ ಕೊಡ್ತಾರೆ, ಒಂದು ಖುಷಿಯ ವಿಚಾರ. Hanumantha TRP material ಅಲ್ವಾ? ನೀವೆಷ್ಟು TRP rating ಹನುಮಂತನಿಗೆ ಕೊಡ್ತೀರಾ? 10 ಅಥವಾ 8 9 ಕೊಡ್ಬೋದಾಗಿತ್ತು Rajath ಅವರು, ಆದ್ರೆ 1 ಅಥವಾ 2 TRP rating ಅನ್ನ ಕೊಡ್ತಾರೆ Rajath. ಇದರಿಂದಾಗಿ ಹನುಮಂತನಿಗೂ ಕೂಡ ಬೇಸರ ಇದೆ. ನೀವೆಷ್ಟು ಕೊಡ್ತೀರಾ ತಪ್ಪದೆ ಕಮೆಂಟ್ ಮಾಡಿ.